ಬೆಂಗಳೂರಲ್ಲಿದ್ದಂಥ ಸಾವಿರದ ಇನ್ನೂರೈವತ್ತು ಕೆರೆಗಳನ್ನು ಮುಚ್ಚಿ ದಾಖಲೆ ತಿರ್ಚಿ ಮಾರಾಟ ಮಾಡಿ ತಿಂದು ಬೆಂಗಳೂರಿಗೆ ಕುಡಿಯೋ ನೀರಿಗೆ ಬರ ತಗೊಂಬಂದು ರಾಜಕೀಯ ನಾಟಕಕ್ಕೋಸ್ಕರ ಬನ್ರಿ ಮೇಕೆದಾಟಿಂದ ನೀರು ತೊಗೊಂಬತ್ತೀವಿ ಅಂತ ಒಂದು ನಾಟಕ ಮಂಡಳಿಯನ್ನು ರಚನೆ ಮಾಡಿ ಈಗ ಫಿಲಮ್ ಇಂಡಸ್ಟ್ರಿಯವ್ರು ಬಂದು ಒಂದಷ್ಟು ಜನ ಬಂದರು, ಒಂದಷ್ಟು ಜನ ಬರಲಿಲ್ಲ. ಬರ್ದಿರೋ ವಿಚಾರಕ್ಕೆ deputy C M D K Shivakumar ಹೊಡೆದಂಥ ಡೈಲಾಗ್ ಏನು ಅಂತಂದರೆ, ನಮಗೂ ನಟ್ಟು ಬೋಲ್ಟು ಟೈಟ್ ಮಾಡೋಕ್ಕೆ ಬರ್ತದೆ ಅಂತ. ಯಾವಾಗ ಈ ಒಂದು ನಟ್ಟು ಬೋಲ್ಟು ವಿಚಾರ ಏನಿದೆ, ಆ ನಟ್ಟು ಬೋಲ್ಟು ಭಾಷೆ ಏನಿದೆ, ಯೂಶ್ವಲಿ ಇದು ಮಾಫಿಯಾಗಳು ಮಾತಾಡೋದು, ಡಾನ್ಗಳು ಮಾತಾಡೋಂಥ ಭಾಷೆ. ಬಟ್ ಬುದ್ಧಿವಂತರಾದಂಥ ಡಿ ಕೆ ಶಿವಕುಮಾರ್ ಹೇಳಿದ್ದು, ಏ ಇದು ಹಳ್ಳಿ ಭಾಷೆ, ಹಳ್ಳಿ ಭಾಷೆ ಅಲ್ಲ ಡಿ ಕೆ ಶಿವಕುಮಾರ್ ಅವರೇ, ಮಾಫಿಯಾಗಳು ಡಾನುಗಳು ಮಾತಾಡುವಂಥ ಭಾಷೆ ಇದು. ಹ್ಞೂ ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಡೆಪ್ಯೂಟಿ ಸಿ ಎಮ್, ಕಾನ್ಸ್ಟಿಟ್ಯೂಷನ್ ಸಂವಿಧಾನಿಕ ಕುರ್ಚಿಲಿ ಕೂತ್ಕೊಂಡು ಮಾಫಿಯಾ ಡಾನುಗಳ ಥರ ಮಾತಾಡಿದ್ರೆ, ಐದು ವರ್ಷಕ್ಕೊಂದ್ಸತಿ ಇದೇ ಫಿಲಮ್ ಇಂಡಸ್ಟ್ರಿಯವ್ರನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಓಟ್ ಓಟಿನ ಭಿಕ್ಷೆ ಕೇಳಬೇಕಾದ್ರೆ ಈ ಡೈಲಾಗ್ ಹೊಡೆದಿದ್ರೆ ಜನ ನಿಮ್ಮನ್ನು ಎಲ್ಲಿಡಬೇಕು ಅಂತ ಡಿಸೈಡ್ ಮಾಡಿರೋರು. ಏನು ಮಾಡ್ತೀರಾ? ಇದಕ್ಕೆ ಹೇಳೋದನ್ನ ನಾಟಕ ನಾಟಕ ಮಂಡಳಿ ಅಂತ. ಏನ್ಯೋ ಇದು ಈ ವಿಡಿಯೋ ಡಿ ಕೆ ಶಿವಕುಮಾರ್ಗೋಸ್ಕರ. Thank you, love you D K Shivakumar. Garden city Bengaluru ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸಾವಿರದ ನಾನ್ನೂರ ಐವತ್ತು ಕೆರೆಗಳು ಹೆಚ್ಚು ಕೆರೆಗಳು ಬೆಂಗಳೂರಲ್ಲಿದ್ದವು. ಅಂದಿನ ಬೆಂಗಳೂರು ಇವತ್ತು ಕಾಂಕ್ರೀಟ್ ಕಾಡಾಗಿದೆ. ಜೊತೆಯಲ್ಲಿ ಇಲ್ಲದಂಥ ಆಮೇಲೆ ಇದರ ರಿಪೋರ್ಟ್ ಏನಿದೆಯಲ್ಲ, ಆಡಿಟ್ ರಿಪೋರ್ಟ್ ನಾನು ಹೇಳ್ತಾ ಇರೋದಲ್ಲ, ನಮ್ಮ ಬೆಂಗಳೂರಿನಲ್ಲಿ ಇರುವಂಥ ಪ್ರತಿಷ್ಠಿತ ಸಂಸ್ಥಾನವಾದಂಥ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಹೇಳಿದ್ದಾರೆ. ಬೆ ಅವರ ರಿಪೋರ್ಟ್ ಪ್ರಕಾರ ಸಾವಿರದ ನಾನ್ನೂರ ಐವತ್ತು ಕೆರೆಗಳಿತ್ತು. ಕೆರೆಗಳ ನಾಡಾಗಿದ್ದ ಬೆಂಗಳೂರು ಇವತ್ತು ಕಾಂಕ್ರೀಟ್ ನಾಡಾಗಿದೆ, ಮತ್ತು ರೋಗಗಳ ನಾ ರೋಗಗಳ ನಾಡಾಗಿ ಮಾರ್ಪಟ್ಟಿದೆ. ಈ ಸಾವಿರದ ನಾನ್ನೂರ ಐವತ್ತು ಕೆರೆಗಳಲ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉಳಿದಿರೋದು ಕೇವಲ ಇನ್ನೂರ ಎಂಟು ಕೆರೆಗಳು. ಸೊ ಮಿಕ್ಕದ ಮಿಕ್ಕಂಥ ಸಾವಿರದ ಇನ್ನೂರೈವತ್ತು ಕೆರೆಗಳು ಏನಾಯಿತು ಅಂತ ಪ್ರಶ್ನೆ ಮಾಡೋದಾದರೆ, ಕಳೆದ ಮೂವತ್ತು ವರ್ಷದಲ್ಲಿ ಆಡಳಿತ ಮಾಡಿದಂಥ ಎಲ್ಲ ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಬೆಂಗಳೂರಲ್ಲಿದ್ದಂಥ ಸಾವಿರದ ಇನ್ನೂರೈವತ್ತು ಕೆರೆಗಳನ್ನು ಕದ್ದು ದಾಖಲೆಗಳನ್ನು ತಿರುಚಿ ತಮ್ಮ ಆಸ್ತಿಗಳನ್ನು ಆಸ್ತಿಗೋಸ್ಕರ ತಮ್ಮ ಸ್ವಾರ್ಥಕ್ಕೋಸ್ಕರ ಮಾರಾಟ ಮಾಡಿಕೊಂಡಂಥ ಭ್ರಷ್ಟ ಉಸಿರುವಳ್ಳಿ ರಾಜಕಾರಣಿಗಳೇ, ಇವತ್ತು ನಮಗೆ ಬೆಂಗಳೂರಲ್ಲಿ ಕುಡಿಯೋಕ್ಕೆ ನೀರಿಲ್ಲ ಅಂತ ಸ್ಟೇಜ್ ಮೇಲೆ ಸ್ಟೇಜ್, ಕಾವೇರಿ ಸ್ಟೇಜ್ ಆದ್ಮೇಲೆ ಈಗ ಮೇಕೆ ದಾಟಂತೆ. ಅಲ್ರಿ, ಬೆಂಗಳೂರಿನ ಬೆಂಗಳೂರಿನಲ್ಲಿದ್ದಂಥ ಕೆರೆಗಳನ್ನ ಕದ್ದು ತಿಂದು ತಿರ್ಚಿ ಮಾರಿದವ್ರು ಯಾರು? ತಿಂದು ಮಾರಿದ್ಮೇಲೆ ಈಗ ಮೇಕೆದಾಟಲ್ಲಿ ಅಲ್ಲಿಂದ ನೀರು ತಗೊಂಬತ್ತೀವಿ ಅಂತ. ಯಾಕೆ ನಮ್ಮ ಕೆರೆಗಳನ್ನು ಮುಚ್ಚಿದ್ಯಾಕೆ, ಮಾರಾಟ ಮಾಡಿದ್ಯಾಕೆ, ಬೆಂಗಳೂರಿಗೆ ಅಭಾವ ತಂದಿದ್ಯಾಕೆ, ಈಗ ಮೇಕೆದಾಟಿನ ನಾಟಕ ಯಾಕೆ? ಇದಕ್ಕೆ ಉತ್ತರ ಇವತ್ತಿನ ಉಸಿರುವಳ್ಳಿ ರಾಜಕಾರಣಿಗಳೇ ಕೊಡಬೇಕು. ನೋಡಿ, ನಮ್ಮ ಸರ್ಕಾರಿ ಆಸ್ತಿಗಳನ್ನು ಬೆಂಗಳೂರಿನ ಕಟ್ಟದಂಥ ಕೆಂಪೇಗೌಡರ ಈ ಬೆಂಗಳೂರಲ್ಲಿದ್ದಂಥ ಕೆರೆಗಳನ್ನು ಮಾರಿ ಒಂದು ಕೆರೆ ಐವತ್ತು ಎಕರೆ ಅಂದ್ಕೊಂಡ್ರು ಕೂಡ ಎಪ್ಪತ್ತು ಸಾವಿರ ಎಕರೆ ಬೆಂಗಳೂರಿನ ಕೆರೆ ಜಾಗವನ್ನು ತಿಂದು ಬಿಸಾಕ. ಕೆರೆಯನ್ನು ಕದ್ದಿರೋದು ಬರೀ ಬೆಂಗಳೂರಲ್ಲಿ ಒಂದರಲ್ಲೇ ಅಲ್ಲ, ಕರ್ನಾಟಕದಲ್ಲಿ ನಲವತ್ತೊಂದು ಸಾವಿರ ಕೆರೆ ಇತ್ತು, ಇವತ್ತು ಉಳಿದಿರೋದೇ ಮೂವತ್ತು ಸಾವಿರ ಕೆರೆ. ಅಂದರೆ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಹನ್ನೊಂದು ಸಾವಿರ ಕೆರೆಗಳನ್ನು ನುಂಗಿ ಕುಡಿದ ಭ್ರಷ್ಟ ರಾಜಕಾರಣಿಗಳು, ಉಸಿರುವಳ್ಳಿ ರಾಜಕಾರಣಿಗಳು ಮತ್ತು ಉಸ್ ಮಿನ್ನ ಭ್ರಷ್ಟ ಅಧಿಕಾರಿಗಳು ಇವತ್ತು ಉತ್ತರ ಕೊಡಬೇಕಾಗತ್ತೆ. ಓಕೆ, ಜನಗಳಿಗೆ ನೆನಪಿರಲಿ ಅಂತ ನೆನಪಿಸ್ತಾ ಇದ್ದೀವಿ. ಇದು ಬೆಂಗಳೂರಿನ ಕೆ ಕದ್ದಂಥ ಕೆರೆಗಳ ಕತೆ ಒಂದೇ ಅಂತಲ್ಲ, ಇಡೀ ಕರ್ನಾಟಕದ ಕೆರೆಗಳನ್ನು ನುಂಗಿ ತಿಂದಂಥ ಈ ಉಸಿರು ಒಳ್ಳಿಗಳಿಗೆ ಪದೇ ಪದೇ ನಾವು ನಮ್ಮ ನಮ್ಮ ಆಸ್ತಿಗಳನ್ನೇ ಕದಿಯೋದು, ಸಾರ್ವಜನಿಕ ಆಸ್ತಿಗಳನ್ನು ಕದಿಯೋದು, ಮತ್ತು ನಮಗೆ ಟೋಪಿ ಹಾಕೋಂಥವ್ರಿಗೆ ನಿಜವಾಗ್ಲೂ ಈ ವಿಡಿಯೋ ಅಂತ ಹೇಳುತ್ತಾ ಈ ವಿಡಿಯೋನ ಕೊನೆ ಮಾಡ್ತಾಯಿದ್ದೀನಿ. Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.